ಗೌರ, ನಿಮ್ಮ ಆಸೆ ಹಕ್ಕಿ ಗಿರ್ಜೆ ಈ ಕಡೆನ ಬರಾಕತ್ತಾಳು.
ಪ್ರತಾಪ್, ಇದೇನು ಕನಸೋ ನನಸೋ? ನೆಲ್ಲ ಗಿರಿಜೆ.
ರೀ ಗೌಡ್ರಿ, ನಿಮಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ವೇನ್ರಿ? ಅಡ್ಡದಾರಿಯಲ್ಲಿ ಒಂಟಿ ಹೆಣ್ಣಿಗೆ ಅಡ್ಡ ನಿಂತಿರಲ್ಲ, ಈ ರೀತಿ ಬೆದರ್ಗೊಂಬೆ ಹಾಗೆ.
ನಾವು ನಿಮ್ಮ ಕಣ್ಣಿಗೆ ಬೆದರುವ ಗೊಂಬೆಗಳಾಗಿ ಕಾಣುತ್ತೇವಾ?
ಪ್ರತಾಪ್, ಇವರಿಗೇನು ಗೊತ್ತು, ನಾವು ಬೆದರುವ ಬೊಂಬೆಗಳಲ್ಲ, ಬೆದರಿಸಿ ಬಲೆಯಲ್ಲಿ ಹಾಕಿಕೊಳ್ಳುವ ಭಯಂಕರ ಹುಲಿಗಳೆಂದು.
ಬಲೆಯನ್ನು ಹಾಕಿಕೊಳ್ಳೋಕ ನಾನೇನು ಹೆದರುವ ಕೊಲ್ಲದ ಹೆಣ್ಣಲ್ಲ. ಮೀಸೆ ಹೊತ್ತ ಕೈ ಮೇಲೆ ನಿಮ್ಮಂತವರಿಗೆ ಮಣ್ಣು ಮುಕ್ಕಿಸಲು ಮರ್ಯಾದಸ್ತರ ಹೆಣ್ಣು ಎಂಬುದನ್ನು ಎಚ್ಚರ ಇಟ್ಕೊಂಡು ಮಾತನಾಡಿ.
ಬಲೆ ಹೆಣ್ಣಿಗೆ ಇರಬೇಕಾದ ಬಿಗುಮಾನ ಅಂದ್ರ ಇದು. ಹಿಂಗ ಬಿಂಕದ ಬಿಗುಮಾನ ತುಂಬಿಕೊಂಡು ವೈಯಾರದಿಂದ ಮೆರೆಯುವ ನಾರಿಯರನ್ನು ನಾಲಿಗೆಯಿಂದ ನಕ್ಕಿಸಿಕೊಳ್ಳುವ ಧೈರ್ಯ ಇರುವುದು ನಮ್ಮಂತ ಧೀರರಿಗೆ ಮಾತ್ರ ಐತೆ.
ನೀವೆಂತ ಧೀರರು? ಒಂಟಿ ಹೆಣ್ಣಿಗೆ ಅಡ್ಡ ಹಾಕಿ ಆ ಹೆಣ್ಣಿನ ಮುಂದೆ ಜಲ್ಲು ಸುರಿಸು ದಿಮಾಕ ತೋರಿಸುವ ನಿಮ್ಮಂತರ ಜೊತೆ ನನ್ನದೇನೋ ಮಾತು.
ಆಹಾ, ಪೊಗರಿನ ಮಾತು ನಾಡಿ ಪಕ್ಕಕ್ಕೆ ಹಾದು ಹೋಗಬೇಡ. ಈ ನಿನ್ನ ಪೊಗರು ನನಗೆ ಚೆನ್ನಾಗಿ ಗೊತ್ತು.
ಏಯ್, ಅದು ಹೆಂಗ ನಾನು ಪೊಗರಿಸ್ತೀಯೋ ನಾನು ನೋಡ್ತೀನಿ. ಬಾರೋ ಗಂಡಸಾಗಿ.
ಪ್ರತಾಪ್, ಧೈರ್ಯ ಇದ್ರ ಬಾ ಅಂತ ಆಯ್ಕೆ ಅಂದ್ರ ನಮ್ಮ ಕಡೆ ಧೈರ್ಯನೇ ಇಲ್ಲ ಅಂತ ತಿಳಿದಾಳ ಆಯ್ಕೆ. ಪ್ರತಾಪ್, ಹೊತ್ತುಕೊಂಡು ನಡೆಯಲ ಈಕೆನ.
ಆಯ್ತ್ರಿ ಗೌಡ್ರ.
ವಾ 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 ವಾ! ಹತ್ತೂರಿನ ಒಡೆಯ ಈ ನಾಗೇಗೌಡ. ಹತ್ತೂರಿನ ಜನಕ್ಕೆ ಕಷ್ಟ ಕಾಲದಲ್ಲಿ ದೇವರೆನಿಸಿಕೊಳ್ಳುವ ಪಟ್ಟ ನೆತ್ತಿ ಮೇಲಿದ್ದರೂ ಒಂದು ಅಬರಿಯನ್ನು ಕಷ್ಟಕ್ಕೆ ಸಿಲುಕಿಸಿ ದೆವ್ವಾಗಿ ಕಾಡಲು ನಿಂತಿದ್ದೀರಲ್ಲ, ಅದಕ್ಕೆ ಈ ಮಳೆಹಾಳನ ಸಪೋರ್ಟ್ ಬೇರೆ. ಅವರಿವರ ಮನೆ ಮುರಿದು ಎಂದಲು ತಿಂತ ಬದುಕುತ್ತಿರೋ ನಾಯಿಗಳು ನೀವು. ನಿಮಗೆ ಎಷ್ಟೊಂದು ರೋಷ ಇರಬೇಕಾದ್ರೆ ಕಾಮನ ಮನೆಯಲ್ಲಿ ಮುದ್ದೆ ತಿನ್ಕೊಂಡು ಬಾಳ್ತಿರೋ ಇವಳು ಇವಳಿಗೆಷ್ಟು ರೋಷ ಇರಬಾರದು. ಮೀಸಿ ಹೊತ್ತ ಗಂಡಸರೇನು ನೀವು? ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು.
ತುಂಬಿಕೊಂಡ ಉಚ್ಚರಿಸುವ ಶಬ್ದಗಳನ್ನು ಮಾತನಾಡಿ ಜ್ಞಾನ ನಿನಗಿದೆ ಎಂದು ಹುಚ್ಚನಂತೆ ಮಾತನಾಡಿ ನಮ್ಮನ್ನು ರೊಚ್ಚಿಗಬಸಬೇಡ ಜಗದೀಶ. ಇನ್ನೊಂದು ಕ್ಷಣ ನೀನು ಲೇಟು ಮಾಡಿ ಬಂದಿದ್ರೆ ನಾವು ಎಂತ ಗಂಡಸರನ್ನೋದು ನಿನಗೂ ತಿಳಿಯುತ್ತಿತ್ತು.
ಓ, ಏನು ದೊಡ್ಡ ಮಹಂದಾರಿ ಕೆಲಸ ಮಾಡಲು ಹೊರಟಿದ್ದೀರಾ ಗಂಡಸರೆಂದು ತೋರಿಸಿಕೊಳ್ಳುವುದಕ್ಕ? ಏ ಮುಟ್ಟಾಡ್ರ, ಆ ದೇವರು ಗಂಡಸರಲ್ಲಿ ಸೂರತನ ತುಂಬಿರೋದು ಒಂದು ಹೆಣ್ಣನ್ನು ಹಾಳು ಮಾಡಲೆಂತಿಯಲ್ಲ, ಆಪತ್ಕಾಲ ಇದ್ದಾಗ ಕಾಪಾಡಲಿ ಅಂತ. ಸೀತ ವನವಾಸದೊಳಗ ರಾಮ ಕರ್ಕೊಂಡು ಬರ್ತಾನನ್ನೋದು ಆ ಕಾಲ, ಲಕ್ಷ್ಮಣ ಬರ್ತಾನನ್ನೋದು ಈ ಕಾಲ. ಸ್ವರಪಣಿಕೆ ಆಗಬೇಡ, ಆಮೇಲೆ ಮುಖ ಮುತ್ತಿನ ಕೊಯ್ದಾಕಿ ಬಿಡ್ತೇನೆ.
ಮುಚ್ಚಲ ಬಾಯಿನ. ಪದೇ ಪದೇ ಹೀಗೆ ನೀ ನಮ್ಮ ಕೆಲಸಕ್ಕೆ ಅಡ್ಡಿ ಬರುವುದು ಈ ನನ್ನ ಸಾಹಸ ರೊಚ್ಚಿಗೆ ಸಾಕತ್ತಾಯ್ತು. ಇನ್ನ ಮೇಲೆ ಸದಾ ಕಾಲ ಹುಷಾರಾಗಿರ್ಬೇಕಾದವನು ನೀನು.
ನೋಡಿ, ಎಷ್ಟೇ ಆಗಲಿ ನಿನ್ನ ಮಗಳಿಗೆ ತಾಳಿ ಕಟ್ಟಿದ ನನ್ನ ಮೇಲೆ ನೀನು ನನಗೆ ಮಾವ. ಅದಕ್ಕೆ ಮರ್ಯಾದೆ ಕೊಟ್ಟು ಮರ್ಯಾದೆಯಿಂದ ಹೇಳ್ತಾ ಇದ್ದಾನೆ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಬಿಡು. ಅದನ್ನು ಬಿಟ್ಟು ದ್ವೇಷ ಸೇಡು ಅನ್ಕೊಂತ ಸಂಚು ಮಾಡಲು ಬಂದರೆ ನಾನು ಮನುಷ್ಯನೇ ಆಗಿರುವುದಿಲ್ಲ. ನೀನು ಪ್ರೀತಿಯಿಂದ ಬಂದರೆ ನನ್ನ ಎದೆಯಲ್ಲಿ ಪ್ರೀತಿ ಉಕ್ಕಿ ಹರಿಯುತ್ತೆ, ದ್ವೇಷ ಅಂತ ಬಂದರೆ ನನ್ನ ಎದೆಯಲ್ಲಿ ದ್ವೇಷದ ಕಿಚ್ಚೇ ಹತ್ತಿ ಉರಿಯುತ್ತೆ. ಅದನ್ನು ಹೊರಗೆ ಹಾಕಕ್ಕೆ ಅವಕಾಶ ಮಾಡಿ ಕೊಟ್ಟರೆ ಸಾಕು, ಪ್ರಜ್ವಲಿಸುವ ಬೆಂಕಿಯ ಮಿಗಿಲಾಗಿ ಆ ಜ್ವಾಲೆಯ ನಿಮ್ಮನ್ನು ಸುಟ್ಟು ಬೂದಿ ಮಾಡುವ ಸಾಮರ್ಥ್ಯ ನನಗಿದೆ. ಪ್ರತಾಪ್ ಗೌಡ, ನಿಮಗೊಂದು ಎತ್ತರದ ಮಾತು ಹೇಳುತ್ತೇನೆ ಕೇಳಿ. ನೀವು ನೀರಲ್ಲಿ ಆಟ ಆಡಿದ್ರೆ ಮುಳುಗೋಗ್ತೀರಾ, ಬೆಂಕಿ ಜೊತೆ ಸರಸಾಡಿದ್ರೆ ಸತ್ತೋಗ್ತೀರಾ. ಈ ಜಗದೀಶನ ಜೊತೆ ಆಟ ಆಡಿದ್ರೆ ನನ್ನ ಮಕ್ಕಳ ಸತ್ತೇ ಹೋಗ್ತೀರ ಹುಷಾರ್. ಬಾರಮ್ಮ ಹೋಗೋಣ.
ಗೌಡ್ರೆ, ಹೋಗ್ಲಿ ಹೋಗ್ಲಿ, ನನ್ನ ಕುತಂತ್ರದ ನಾಟಕದಿಂದ ಗಿರಿಜ ಮತ್ತು ಜಗದೀಶನಿಗೆ ಇಲ್ಲದ ಸಂಬಂಧವನ್ನು ಕಲ್ಪಿಸಿ ಗೌರಿ ಜಗದೀಶನ ಮನೆ ಬಿಟ್ಟು ಬರುವಂತೆ ಮಾಡಲೇಬೇಕು.
ಪ್ರತಾಪ್, ನಿನ್ನ ಕುತಂತ್ರ ಜ್ವಾಲಾಮುಖಿ ಯಾವ ರೀತಿ ಸಿಡಿದರೋ ನಮಗೆ ಗೊತ್ತಿಲ್ಲ. ಒಟ್ಟಿನ ಮೇಲೆ ಆ ಜಗದೀಶನ ಮೇಲಿನ ಜ್ವಾಲೆ ಮತ್ತೆ ಉರಿಯಲೇಬೇಕು. ಈ ನಿನ್ನ ಕುತಂತ್ರವೇ ನಮ್ಮ ಗೆಲುವಿಗೆ ಮಂತ್ರವಾಗಬೇಕು. ನಡೆ, ಹೋಗೋಣ.
ಪ್ರೀತಿ ಮಾತಿದ್ದೆಲ್ಲ ಗೌರಿ ಹೆಸರು ಕನ್ನಡ ರಕ್ತ ನೋಡ್ದೆ ನಾನಿದ್ದೆ ಮಾಡಲ್ಲ. ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಜಗತ್ತೋರ ರಾವಣ ರಾವಣ.